ಮುಸ್ಲಿಂ ಸಮುದಾಯಗಳು ಇಲ್ಲಿ ಕೂಡ್ಲಿಗಿಲಿ ಯಾವ ರೀತಿಯಾಗಿ ಮೈಗ್ರೇಷನ್ ಆಗಿ ಬಂದರು ಅನ್ನೋದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಇಲ್ಲಿ ಪ್ರಮುಖವಾಗಿ ಬೇರೆ ಪ್ರಭುತ್ವ ಕೇಂದ್ರಿತ ಮುಸ್ಲಿಂ ಸಮುದಾಯಗಳು, ಜನಸಾಮಾನ್ಯರಂತಂದರೆ ವೃತ್ತಿ ಸಮುದಾಯಗಳು ಅಂತ ಎರಡೂ ಸಮುದಾಯಗಳು ಬರ್ತವೆ. ಸೊ ಇಲ್ಲಿ ಜನಸಾಮಾನ್ಯ ವೃತ್ತಿ ಸಮುದಾಯಗಳಂತಂದ್ರೆ ಇಲ್ಲಿ ಮುಖ್ಯವಾಗಿ ವ್ಯಾಪಾರಸ್ಥರು, ಕಸಬರು, ಕಲೆಗಾರರು, ಚಪ್ಪರ್ಬಂದ್, ಖಾಜಿ, ಲದಾಫ್, ಪಿಂಜರ್ ಎಲ್ಲ ಸಾಮಾನ್ಯ ಮುಸ್ಲಿಂ ಸಮುದಾಯಗಳಾಗಿ ಬರ್ತಾರೆ. ಇನ್ನು ಪ್ರಭುತ್ವ ಕೇಂದ್ರಿತ ಮುಸ್ಲಿಂ ಸಮುದಾಯಗಳಲ್ಲಿ ಶೇಖರು, ಅಫ್ಘನ್ನರು, ಸೊ ಸೈಯದರು, ಅಫಗೀಸರು, ಅರಬ್ಬರು, ದಖನಿಗಳು. ದಖನಿಗಳು ಮತ್ತು ಇಲ್ಲಿ ಬರೋಕ್ಕೆ ಕಾರಣ ಏನಾಗಿತ್ತು ಅಂದ್ರೆ ಇಲ್ಲಿ ವಿಜಯನಗರ ಸಾಮ್ರಾಜ್ಯ ಅವನತಿ ಆದ್ಮೇಲೆ ಇಲ್ಲಿ ಬೇರೆ ಬೇರೆ ಕಡೆಗೆಲ್ಲ ಹೋಗ್ತಾರೆ.
ಒಂದು
ಸೊ ಒಂದು ಸಮುದಾಯ, ಮುಸ್ಲಿಂ ಸಮುದಾಯ ಸಹ ಇಲ್ಲಿ ಬಂದು ವಾಸವಾಗುತ್ತೆ.
ಹೌದು ಸರ್, ಅದು ಒಂದು ಸ್ವಲ್ಪ
ಅಲ್ಲದೆ ಕೂಡ್ಲಿಗಿ ಪ್ರದೇಶದ ಬಗ್ಗೆ ಹಿನ್ನೆಲೆ ನಿಮಗೆ ಗೊತ್ತು, ಯಾವ ರೀತಿಯಾಗಿ ಅದು ಹೆಸರು ಬಂದಿದೆ ಅಂತ. ಹಾಗಾಗಿ ಇಲ್ಲಿ ಎಲ್ಲರೂ ಸಹ ಬಂದು ಇಲ್ಲಿ ಕೂಡ್ತಾ ಇದ್ರು, ವ್ಯಾಪಾರ ನಡೀತಾ ಇತ್ತು, ಸಣ್ಣ ಸಣ್ಣ ಸಂತೆಗಳಾಗಿ ಇಲ್ಲಿ ನಡೀತಾ ಇತ್ತು. ಹಾಗಾಗಿ ಬೇರೆ ಬೇರೆ ಒಂದು ವೃತ್ತಿಯ ಆಧಾರವಾಗಿ ಇಲ್ಲಿ ಬಂದು ನೆಲೆಸಿ ತಮ್ಮದೇ ಆದಂತಹ ಒಂದು ಜೀವನವನ್ನು ರೂಪಿಸಿಕೊಂಡ್ರು ಅಂತ ಹೇಳ್ಬೋದು. ಇನ್ನು ವಸಾಹತುಶಾಹಿ ಸಂದರ್ಭದಲ್ಲೂ ಸಹ ಇಲ್ಲಿ ಸಮುದಾಯಗಳು ಇಲ್ಲಿ ಬಂದು ನೆಲೆಸಿದ್ರು.
ಒಂದ್ಸರಿ ಹೇಳಿ ಸರ್, ಶಶಿ ಅವರು
ಸೊ ವಸಾಹತುಶಾಹಿಯ ಪ್ರಭುತ್ವದಲ್ಲಿ ಅವರ ಒಂದು ಅಧಿಕಾರಿಗಳಾಗಿಯೂ ಸಹ ಇಲ್ಲಿ ಆಳ್ವಿಕೆ ಸಹ ಮಾಡಿದ್ರು ಅಂತ ಹೇಳ್ಬೋದು. ಅಂದ್ರೆ ಅಫ್ಘನ್ನರು ಸಹ ಇಲ್ಲಿದ್ರು ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈಗ ನಮ್ಮ ಕುಟುಂಬವೇ ಒಂದು ಅಫ್ಘನ್ನರಾಗಿದ್ರು ಅನ್ನೋದಕ್ಕೆ ಒಂದು ಸಾಕ್ಷಿ ನಮ್ಮ ಕುಟುಂಬ ಅಂತ ಹೇಳ್ಬೋದು. ಸುಮಾರು 50 ವರ್ಷದಿಂದ ನಾವಿಲ್ಲಿ ವಾಸವಾಗಿದ್ದೀವಿ. ಹಾಗಾಗಿ ಮುಖ್ಯವಾಗಿ ಅವರು ಅಫ್ಘನ್ನರಾಗಿದ್ರು. ನಮ್ಮ ತಾತರು ಸುಬೇದಾರ್ ಅಂತ ಕರಿತಾ ಇದ್ರು. ಹಾಗಾಗಿ ಸುಬೇದಾರರು, ನಮ್ಮ ತಾತರು ಹೊಸಪೇಟೆಯಲ್ಲಿ ವಾಸ ಮಾಡ್ತಾ ಇದ್ರು, ಸುಬೇದಾರರಾಗಿ ಕೆಲಸ ಮಾಡಿದ್ರು. ಹಾಗಾಗಿ ನನ್ನ ಸರ್ನೇಮ್ ಸಹ ಇಲ್ಲಿ ಹೊಸಪೇಟೆ ಸುಬೇದಾರ್ ಅಂತ ಸಹ ಇದೆ. ಹಾಗಾಗಿ ಇಲ್ಲಿ ಅದೇ ರೀತಿಯಾಗಿ ಬೇರೆ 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 ರೀತಿಯಾಗಿ ಸಹ ಇಲ್ಲಿ ಜನಸಾಮಾನ್ಯರು ಯಾವ ರೀತಿಯಾಗಿ ಬಂದು ನೆಲೆಸಿದ್ರು, ಇಲ್ಲಿ ಇದ್ರು ಅನ್ನೋದು ನಾನು ಲೇಖನದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ. ಧನ್ಯವಾದಗಳು.
ಕಾಡಂಚಿನಲ್ಲೋ ಗೂಡು ಕಟ್ಕೊಂಡು ವಾಸ ಮಾಡ್ತಿದ್ರು, ಅಂದರೆ ಅಡವಿಯಲ್ಲಿ. ಅವರನ್ನು ನಾವು ಮ್ಯಾಸ್ಬೇಡ್ರ ಅಂತ ಹೇಳ್ತೀವಿ. ಇನ್ನೊಂದು ಮ್ಯಾಸ್ಬೇಡ್ರ, ಮ್ಯಾಸ್ರ ಅಂತ ಹೆಂಗೆ ಬಂದರು ಅಂತ ಹೇಳಿದ್ರೆ ದನಗಳನ್ನು ಮೇಯಿಸುವವರು ಅಥವಾ ಮೀಸಲು ಪಡೆಯಿಂದ ಬಂದಿರ್ಬೋದು ಅಂತ ಹೇಳ್ತಿದ್ದಾರೆ ಸರ್, ಪೂಜಾರಿ ಸರ್ ಗ್ರಂಥಗಳಲ್ಲಿ. ಹಾಗಾಗಿ ಊರು ಬೇಡ್ರ ಅಂದರೆ ನಾಗರಿಕತೆ ಕಂಡುಕೊಳ್ಳುವಂಥದ್ದು. ಈ ಕಿಲಾರಿ ಅಂದರೆ ಹೆಂಗೆ ಬಂತಂದರೆ, ಕಿಲಾರಿ ಅಂದರೆ ಎತ್ತುಗಳ ತಳಿ ಅಂತ ಹೇಳ್ಬೋದು. ಅದೇ ರೀತಿ ಮ್ಯಾಸಬೇಡರಲ್ಲಿ ಕೆಲವೊಂದು ಪಶುಪಾಲನೆ ಮಾಡ್ತಾಯಿದ್ರು. ಆ ಪಶುಪಾಲನೆಯ ಮುಂದುವರೆದ ಭಾಗವೇ ಕಿಲಾರಿ ಪರಂಪರೆ ಅಂತ ಹೇಳ್ಬೋದು. ಅವುಗಳನ್ನು ಆರಾಧನೆ ಮಾಡುವಂಥವರನ್ನು ನಾವು ಕಿಲಾರಿಗಳಂತ ಕರಿತೀವಿ. ಅವರ ಉಡುಗೆ ತೊಡುಗೆಗಳು, ಅವರ ಆಹಾರ ಪದ್ಧತಿಗಳು ಮತ್ತು ಅವರ ಭಾಷೆ ತುಂಬ ಭಿನ್ನ. ನಾನು ಹೇಳಿದ ಹಾಗೆ ಒಂದು ವೈಭವದಲ್ಲಿ ನಮ್ಮ ಚಿನ್ನಸ್ವಾಮಿ ಸೋಸಲೆ ಸರ್ ಕೂಡ ಕಿಲಾರಿ ಅಂದರೆ ಹೆಂಗೆ, ಅದು ಗಂಗೆತ್ತು ಕೂಡ ಕಿಲಾರಿ ಅಂತ ಕರಿಬೋದು, ನಮ್ಮ ಭಾಗದಲ್ಲಿ ಅಂತ ಕರಿತಾ ಇದ್ರು ಅಂತ ಹೇಳ್ತಾರೆ ಸರ್ ಅವರು ಹೇಳ್ತಾಯಿದ್ರು. ಆಗ ಅದು ಹೇಗೆ ನನಗೆ ಸ್ವಲ್ಪ ಗೊಂದಲ ಆಯಿತು. ನಮ್ಮ ಕಡೆ ಕಿಲಾರಿ ಅಂತ ಇದ್ದಾರೆ ಸರ್, ನೋಡಿದ್ರೆ ಗಂಗೆತ್ತು ಮೇಸು ಆಡ್ಸೋದನ್ನ ಕೂಡ ಕಿಲಾರಿ ಅಂತ ಕರಿತಾ ಇದ್ದಾರೆ ಅಂತ ಹೇಳಿದ್ರು ಸರ್. ಹಾಗಾಗಿ ನನಗೆ ಗೊಂದಲ ಆಯ್ತು ಅವಾಗ. ನಮ್ಮ ಕಡೆಗೆ ನಮ್ಮ ಮ್ಯಾಸ್ಬೇಡರಲ್ಲಿ ದೇವರೆತ್ತುಗಳನ್ನು ಕಾಯೋರನ್ನು ಕೂಡ ಕಿಲಾರಿ ಅಂತ ಕರೀತಾ ಇದ್ದಾರೆ. ಹಾಗಾಗಿ ಇದೊಂದು ಸಂಪ್ರದಾಯ ಈ ಭಾಗದಲ್ಲಿ. ಇವರು ಕೂಡ ಇವ್ರ ಮೂಲ ಆಂಧ್ರ ಅಂತ ಹೇಳ್ಬೋದು. ಇವರು ಆಂಧ್ರದಿಂದ ಬಂದು ತೆಲುಗು ಮಾತಾಡ್ತಾ ಅವರದೇ ಒಂದು ವಿಭಿನ್ನವಾದ ಜೀವನ ಕೂಡ ಸಾಗಿಸ್ತಾ ಇದ್ರು. ಹಾಗಾಗಿ ಇಲ್ಲಿ KUDLIGI ಭಾಗದಲ್ಲಿ ಸಾಕಷ್ಟು ಐತಿಹ್ಯಗಳನ್ನು ಮತ್ತು ದಂತಕಥೆಗಳನ್ನು ಕೂಡ ನಾವು ನೋಡ್ಬೋದು. ನಮ್ಮ ಹಳ್ಳಿ ಬಂದು ಕಾತ್ರಿಕೆ ಹಟ್ಟಿ ಅಂತೇಳಿ. ಆ ಕಾತ್ರಿಕೆ ಹಟ್ಟಿ ಅನ್ನುವಂಥದ್ದು ಹೆಂಗೆ ಬಂತು ಅನ್ನುವಂಥದ್ದನ್ನು ನಾವು ಚಿಂತನ ಮಂಥನ ಮಾಡಿದಾಗ ಅದು ನಮ್ಮ ಒಡ್ಡಾರಾಧನೆಯಲ್ಲಿ ಕಾರ್ತಿಕ ಋಷಿಯ ಕಥೆ ಬರುತ್ತೆ. ಆ ಕಾರ್ತಿಕ ಋಷಿಯ ಕಥೆಯ ಪ್ರಭಾವದಿಂದಾಗಿಯೋ ನಮ್ಮ ಆ ಗ್ರಾಮಕ್ಕೆ ಆ ಹೆಸರು ಬಂದಿರಬಹುದು ಅಂತೇಳಿ ನಾವು ಊಹೆ ಮಾಡ್ಕೊಳ್ಬೋದು. ಹಾಗಾಗಿ ಇನ್ನೂ ಕೂಡ ಸಾಕಷ್ಟು ಹೇಳ್ಬೋದಿತ್ತು, ಆದರೆ ಸಮಯದ ಅಭಾವದಿಂದಾಗಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.